TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಭಾಗದಲ್ಲಿ ಚಿತ್ರೀಕರಣಗೊಂಡ ತಂತ್ರ ಕನ್ನಡ ಚಲನಚಿತ್ರದಲ್ಲಿ ಸ್ಥಳೀಯ ಕಲಾವಿದರಾದ ಹಾಗೂ ಸಂಕೇಶ್ವರದ ಖ್ಯಾತ ವೈದ್ಯರಾದ ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜ್ಗಿ, ಶ್ರೀಕಾಂತ್ ಗಸ್ತಿ, ಕವಿ ಕಾಡೇಶ್ ಬಸ್ತವಾಡಿ, ಭಾಗ್ಯಶ್ರೀ ಹಿರೇಕುರುಬರ್, ವಿದ್ಯಾಶ್ರೀ ಪಾಂಡವ್, ವಿಠ್ಠಲ್ ಸೂರ್ಯವಂಶಿ ಹಾಗೂ ಇತರರು ಈ ಕನ್ನಡ ಚಲನಚಿತ್ರದಲ್ಲಿ ಅಭಿನಯಿಸಿದ್ದು ವಿಶೇಷವಾಗಿದೆ. ಎಲ್ಲರೂ ಈ ತಂತ್ರ ಕನ್ನಡ ಚಲನಚಿತ್ರವನ್ನು ನೋಡಿ ಹಾರೈಸಿ. ಇಂದು ಶುಕ್ರವಾರ 28 ನವೆಂಬರ್ 2025ರಂದು ಸಂಕೇಶ್ವರದ ಸಾಯಿನಾಥ್ ಚಿತ್ರಮಂದಿರದಲ್ಲಿ ಬಿಡುಗಡೆ ಸಮಾರಂಭವನ್ನು ರಮೇಶ್ ಮಾಳಿ ಇವರ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಇಂದು ರಾಜ್ಯಾದ್ಯಂತ ಬಿಡುಗಡೆ ಆದಂಥ ಈ ತಂತ್ರ ಕನ್ನಡ ಚಲನಚಿತ್ರ ವಿಶೇಷವಾಗಿದೆ. ಇದರಲ್ಲಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಂಥ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಶ್ರೀಕಾಂತ್ ಗಸ್ತಿ, ಕವಿ ಕಾಡೇಶ್ ಬಸ್ತವಾಡಿ, ಡಾಕ್ಟರ್ ಮಂಜುನಾಥ್ ಗವಿಮಠ್, ವಿಶ್ವನಾಥ್ ಯಶಾಗೋಳ್, ಸಚಿನ್ ಸಪಾಟೆ, ಸಾಯಿ ಯಶಾಗೋಳ್, ಕೀರ್ತಿ ಶಹಾ, ರಮೇಶಣ್ಣ ಮಾಳಿ, ಪಿಂಟು ಪಾಟೀಲ್, ಅದೇ ರೀತಿ ಪರ್ವತರಾವಣ್ಣ, ಡಾಕ್ಟರ್ ವಿಜಯಾನಂದ್, ಜಯದೇವ್ ರಾಮಾಣಿ, ಪ್ರಕಾಶ್ ಇಟೇಕರ್, ಡಾಕ್ಟರ್ ಚೇತನ್ ಅನ್ವಾಡೆ, ಬಸಾಪುರೆ ಸರ್, ರಾಜು ಗಾವಡೆ ಪ್ರಾಂಶುಪಾಲರು, ಅದೇ ರೀತಿ ಪಾಟೀಲ್ ಸರ್, ಸುರೇಶ್ ಮಂಜರ್ಗಿ ಪತ್ರಕರ್ತರು, ಪಠಾಣ್ ಸರ್, ಮಗ್ದುಮ್ ಸರ್, ಸುಭಾಷ್ ಮಾನೆ, ಅದೇ ರೀತಿ ಕೃಷ್ಣ ಮಲ್ಟಿಫೆಸಿಲಿಟಿ ಮೆಡಿಕಲ್ ಕಾಲೇಜಿನ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು, ಕಾಲೇಜ್ ಸ್ಟೂಡೆಂಟ್ ಮತ್ತು ಅನೇಕ ಕಾಲೇಜದ ವಿದ್ಯಾರ್ಥಿಗಳು ಕೂಡ ಈ ಒಂದು ಚಲನಚಿತ್ರ ಸಮಾರಂಭ ಬಿಡುಗಡೆ ಸಮಾರಂಭಕ್ಕೆ ಮತ್ತು ವೀಕ್ಷಣೆಗೆ ಆಗಮಿಸಿದ್ದರು. TEJ PRABHU NEWS, Sankeshwar.
ನಮಸ್ಕಾರ ಎಲ್ಲ ಕಲಾಭಿಮಾನಿಗಳಿಗೆ. ಇವತ್ತು ನಾವು ಸಂಕೇಶ್ವರನ ಕೆಲವೊಂದಿಷ್ಟು ಕಲಾವಿದರೆಲ್ಲ ಸೇರಿ ಹಾಗೂ ಬೆಂಗಳೂರಿನ ಎಲ್ಲ ಟೀಮ್ನವ್ರು ಸೇರಿ ಸಂಕೇಶ್ವರ ಭಾಗದಲ್ಲಿ ಬಿಜಾಪುರ, ಗುಲ್ಬರ್ಗ, ಆಮೇಲೆ ರಾಯಚೂರು, ಧಾರವಾಡ, ಬೆಂಗಳೂರು ಈ ಎಲ್ಲ ಭಾಗಗಳಲ್ಲಿ ಚಿತ್ರೀಕರಣವನ್ನು ಮಾಡಿ ಈ ಒಂದು ಮೂವಿಯನ್ನು, ಚಲನಚಿತ್ರವನ್ನು ಇವತ್ತು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಸಂಕೇಶ್ವರನ ಸೈನಾ ಥಿಯೇಟರ್ನಲ್ಲಿ. ಚಿತ್ರ ಬಂದ್ಬಿಟ್ಟು ತಂತ್ರ ಅಂತಂದು ಇದು ಒಂದು ಹಾರರ್ ಮೂವಿ ಆಗಿದ್ದು, ಇದರಲ್ಲಿ ಭಾಗಶಃ ಶೂಟಿಂಗ್ ನಮ್ಮ ಸಂಕೇಶ್ವರದ ಸುತ್ತಮುತ್ತಲ ಆಗೈತಿ, ನಿಡಸೋಶಿಯ ಶ್ರೀಮಠದಲ್ಲಿ, ಆಮೇಲೆ ಸಂಕೇಶ್ವರ ಭಾಗದಲ್ಲಿ. ಈ ಒಂದು ಚಲನಚಿತ್ರದಲ್ಲಿ ನಾನು ಹಾಗೂ ನಮ್ಮ ಸಂಕೇಶ್ವರನ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಜಯಪ್ರಕಾಶ್ ನಾಗಪ್ಪಣ್ಣ ಕರಜ್ಗಿ ಅವರು, ಆಮೇಲೆ ಕಾಡೇಶ್ ಬಸ್ತವಾಡೆ ಸರ್ ಅವರು, ಆಮೇಲೆ ಹಿರೇಕುರ್ಬರ್ ಅಂತ ಒಬ್ರು ಮೇಡಮ್ ಅವರು, ಆಮೇಲೆ ಇನ್ನೊಬ್ರು ವಿದ್ಯಾ ಪಾಂಡವ್ ಅಂತ, ಹಿಂಗೆ ಸಾಕಷ್ಟು ಕಲಾವಿದರು ನಾವು ಮಾಡಿದ್ದೀವಿ. ಇದರಲ್ಲಿ ಸರ್ ಅವರು, ಕರ್ಗಿ ಸರ್ ಅವರು ಕೂಡ ಒಂದು ಮುಖ್ಯ ಭೂಮಿಕೆಯಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಇವರಿಂದನ ಈ ಚಿತ್ರ ಕಥೆ ಪ್ರಾರಂಭವಾಗುವಂಥದ್ದು. ಸೊ ಹಂಗಾಗಿ ಸಾಕಷ್ಟು ನಾವು ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದೀವಿ. ಸೊ ಎಲ್ಲರೂ ಈ ಚಲನಚಿತ್ರವನ್ನು ನೋಡಿ ಪ್ರೋತ್ಸಾಹಿಸ್ರಿ, ಹಾರೈಸ್ರಿ, ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊತೀನಿ.
ಕಲಾವಿದರಿಗೆ ನಮಸ್ಕಾರ. ಇವತ್ತು ತಂತ್ರ ಅಂತ ಒಂದು ಕನ್ನಡ ಚಲನಚಿತ್ರವನ್ನು ಇವತ್ತು ಸಂಕೇಶ್ವರದಲ್ಲಿ ಸಾಯಿನಾಥ್ ಥಿಯೇಟರ್ದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಮಿತ್ರರಿಗೆ ಮತ್ತು ಎಲ್ಲ ಕಲಾವಿದರಿಗೆ ವಂದಿಸುತ್ತಾ, ಇದು ನನ್ನ ಪ್ರಥಮ ಚಿತ್ರವಾಗಿದೆ. ಯಾಕಂತಂದರೆ ಇರುವಂಥ ಒಂದು ಕಲೆಯನ್ನು ಪ್ರತಿಭೆಗೋಸ್ಕರ ಅದನ್ನು ವ್ಯಕ್ತಪಡಿಸುವ ಒಂದು ವಿಚಾರದಲ್ಲಿ ಅನೇಕ ಮುಂದಿನ ಒಂದು ಭವಿಷ್ಯದಲ್ಲಿ ಒಳ್ಳೆಯ ಚಿತ್ರಗಳು ಬರಬೇಕಂತ ಹಾರೈಸುತ್ತಾ, ಇವತ್ತು ಈ ಹಾರರ್ ಫಿಲ್ಮವು ಒಳ್ಳೆಯ ರೀತಿಯಲ್ಲಿ ಸಂಖ್ಯೆ ನಮ್ಮ ಇಡೀ ಕರ್ನಾಟಕದಲ್ಲಿ ಒಳ್ಳೆಯ ಸಂದೇಶವನ್ನು ಕೊಡಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಶುಭ ಕೋರುತ್ತೇನೆ. ಈ ಫಿಲ್ಮ್ನಲ್ಲಿ ಒಂದು ಮನೆಯ ಮಾಲಕನಾಗಿ ಪಾತ್ರವನ್ನು ಮಾಡಿದ್ದೇನೆ ಮತ್ತು ನಾನು ಇದೇ ಒಳಗೆ ಹೋಗ್ಬೇಕು, ನೋಡ್ಬೇಕು ಯಾವ ಥರ ಆಗಿದೆ ನೋಡಿಲ್ಲ. ಅದಕ್ಕೆ
ಆದ್ರೆ ಇದರಲ್ಲಿ ಅವರು ಒಂದು ಸಮಸ್ಯೆಗಳು ಏನು ಕ್ರಿಯೇಟ್ ಆಗ್ತಾವ.
ಅವರೆಲ್ಲ ನೋಡ್ತಾರೆ ಬಿಡ್ರಿ ಒಳಗೆ ಹೋದಾಗ.
ಆಯ್ತು.
ಈ ತಂತ್ರ ಸಿನಿಮಾಕ್ಕೆ ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಬಂದು ನೋಡ್ರಿ, ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ. ಆಯ್ತು ಹೇಳಿ ನಾನು ಎರಡು ಬಾಕಿ ಕೊಡ್ತೇನೆ.
ಬಸವಲಿಂಗಾಯ ನಮಃ. ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಇವತ್ತು ನಾವು ತಂತ್ರ ಅನ್ನುವ ಚಲನಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಇದರ ನಿರ್ದೇಶಕರು ವಿಶ್ವನಾಥ್ ಕಾಳಗಿ ಅಂತೇಳಿ ಹಾಗೂ ನಿರ್ಮಾಪಕರಾಗಿ ಶಶಿ ಅವರು ಸರ್ ಮಾಡ್ತಾ ಇದ್ದಾರೆ. ಸಿಲ್ವರ್ ಸ್ಕೈ ಪ್ರೊಡಕ್ಷನ್ದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಚಲನಚಿತ್ರ ಅದ್ಭುತವಾದ, ನಮ್ಮಲ್ಲೇ ಸಂಕೇಶ್ವರದ ಭಾಗದಲ್ಲಿ ಕೂಡ ಚಿತ್ರೀಕರಣ ಮಾಡಬಹುದು ಅನ್ನುವಂಥ ಪ್ಲೇಸ್ಗಳದಾವ. ಬಟ್ ಅವು ಬೆಳಕಿಗೆ ಬಂದಿಲ್ಲ. ಆ ಬೆಳಕಿಗೆ ತರುವಗೋಸ್ಕರ ಈ ಚಲನಚಿತ್ರಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಚಲನಚಿತ್ರಗಳಲ್ಲಿ ಶ್ರೀಕಾಂತ್ ಸರ್ ಮತ್ತು ನಾನು ಹಾಗೂ ಇನ್ನೊಬ್ರು ಅದಾರ, ಅವರು ಮೂರು ಜನ ಕೂಡಿ ಪಾತ್ರ ಮಾಡಿದ್ದೇವೆ. ನೋಡೋಣ, ನಾವು ನೀವೆಲ್ಲರೂ ಕೂಡಿ ಒಳ್ಳೆಯ ರೀತಿಯಿಂದ. ಹಾಗಾಗಿ ಶ್ರೀಕಾಂತ್ ಸರು, ಡಾಕ್ಟರ್ ಸರು ಎಲ್ಲ ನಮ್ಮ ಸಂಕೇಶ್ವರದ ಕೆಲವು ಕಲಾವಿದರು ಕೂಡ್ಕೊಂಡು ಮಾಡಿದ್ದೇವೆ. ಈ ಯಾವ ರೀತಿ ಇದೆ ಅನ್ನೋದು ನಾವು ಒಳಗೆ ಹೋಗಿ ನೋಡೋಣ. ತಂತ್ರ ಅಂತಕ್ಕಂಥ ಚಲನಚಿತ್ರ ಜೊತೆಗೆ ನನ್ನಿದು 10ನೇ ಸಿನಿಮಾ, ನನ್ನ 10ನೇ ಇದು ಪ್ರಮೋಟ್ ಶೋ ಸ್ಟಾರ್ಟ್ ಆಗ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ. ನನಗೂ ಒಂದು ಖುಷಿ. ಹಾಗಾಗಿ ನಿಮ್ಮ ಜೊತೆಗೆ ಇರತಕ್ಕಂಥ ಒಬ್ಬ ಕಲಾವಿದ, ಬಡ ಕಲಾವಿದ. ಹಾಗಾಗಿ ಈ 10ನೇ ಸಿನಿಮಾವನ್ನ ನೋಡಿ ಎಲ್ಲರೂ ಹಾರೈಸಿ ಹಾಗೂ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.
ಅಂತ ಬಿಡುಗಡೆಯಾಗುತ್ತಿರುವ ತಂತ್ರ ಚಿತ್ರದಲ್ಲಿ ಅಭಿನಯಿಸಿದಂಥ ನಮ್ಮ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಸರು, ಕಾಡೇಶ್ ಬಸ್ತವಾಡಿಯವರು ಮತ್ತು ಗಸ್ತಿ ಸರು, ಇವರೆಲ್ಲರಿಗೆ ನಾವು ಶುಭವನ್ನು ಹಾರೈಸುತ್ತೇವೆ. ಈ ಚಿತ್ರ ಯಶಸ್ವಿಯಾಗಿ ಪ್ರದರ್ಶನಗೊಂಡು ಅವರಿಗೆ ಚಿತ್ರ ಜೀವನ ಬದುಕಿನಲ್ಲಿ ಯಶಸ್ವಿ ಲಭಿಸಲಿ ಅಂತ ಹಾರೈಸುತ್ತೇವೆ.
ಶ್ರೀಕಾಂತ್ ಗಸ್ತಿ ಅವರು ತಂತ್ರ ಮೂವಿಯಲ್ಲಿ ನಟಿಸಿರುತ್ತಾರೆ. ಹಾಗಾಗಿ ಎಲ್ಲ ಇಲ್ಲಿ ಅಂಕ್ಲಿ ಗ್ರಾಮಸ್ಥರು ಬಂದು ಈ ಚಲನಚಿತ್ರವನ್ನು ವೀಕ್ಷಿಸಬೇಕಾಗಿ ವಿನಂತಿ.
ಈ ತಂತ್ರ ಸಿನಿಮಾಕ್ಕೆ ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಬಂದು ನೋಡ್ರಿ, ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ. ಆಯ್ತು ಹೇಳಿ ನಾನು ಎರಡು ಬಾಕಿ.